ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಸ್ವತಂತ್ರ ದಿನಾಚರಣೆ. ನಿಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾವಿಷ್ಟು ಸುಂದರವಾದ ಜೀವನ ನಡೆಸ್ತಾ ಇದ್ದೀವಿ, ನಮಗೆ ಸ್ವತಂತ್ರ ಸಿಕ್ಕಿದೆ, ನಾವಿಷ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿದ್ದೀವಿ. ಇದಕ್ಕೆಲ್ಲ ಕಾರಣ ಹಿಂದೆ ಲಕ್ಷಾಂತರ ಹೋರಾಟಗಾರರ ಬಲಿದಾನ. ಅಪ್ಪ, ಏಕೆಲ್ಲ ಭೀಕರವಾಗಿ ಸಾಯಿಸಿದ್ದಾರೆ ಅವ್ರನ್ನ. ಅವರು ಎಷ್ಟು ನೆಮ್ಮದಿಯಾದ ಜೀವನ, ಸುಂದರವಾದ ಜೀವನ, ಹೆಂಡತಿ ಮಕ್ಕಳನ್ನೆಲ್ಲ ಕಳ್ಕೊಂಡಿದ್ದಾರೆ ದೇಶಕ್ಕೋಸ್ಕರ. ಘೋರ ಹತ್ಯೆಗೆ ಒಳಗಾಗಿದ್ದಾರೆ. ಇದೆಲ್ಲ ನೆನೆಸ್ಕೊಂಡಾಗ ಮೈ ಜುಮ್ ಅನಿಸುತ್ತೆ. ಆ ಟೈಮಲ್ಲಿ ನಾವಿದ್ದಿದ್ರೆ ಎದ್ರುಕೊಂಡು ಮನೆ ಸೇರ್ಕೊತಾ ಇದ್ವಾ, ಇಲ್ಲ ಅವ್ರ ಜೊತೆ ನಾವು ಹೋರಾಟ ಮಾಡ್ತಾ ಇದ್ವಾ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ. ನಾನು ಅನ್ಕೊತೀನಿ, ಆ ಟೈಮಲ್ಲಿ ಒಂದು ಪಕ್ಷ ಇದ್ದಿದ್ರೆ ನಾವುಗಳು, ನಾನೇ ಆಗಲಿ ನೀವೇ ಆಗಲಿ, ಹೋರಾಟಗಾರರ ಮಾತುಗಳನ್ನು ಕೇಳಿದಾಗ ದೇಶಕ್ಕೋಸ್ಕರ ಏನಾದರೂ ಒಂದು ಅಳಿಲು ಸೇವೆ ಅಳಿಲು ಸೇವೆ ಆದರೂ ಮಾಡಲೇಬೇಕು ಅಂತ ಅನ್ನಿಸ್ತಾ ಇತ್ತು. ನಾವು ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ ಆಗ್ತಿದ್ದೋ. ನಾನಂತೂ ಆಗ್ತಿದ್ದೆ. ಅಟ್ಲೀಸ್ಟ್ ಏನಾದರೂ ಒಂದು ಮಾಡ್ತಾಯಿದ್ದೆ. ಅಬ್ಬಾ, ಹೋರಾಟಗಾರರಲ್ಲಿ ನನಗೆ ಜಾಸ್ತಿ ಬೆಚ್ಚಿ ಬೀಳಿಸೋದು, ಹಬ್ಬ ಅಂತ ಅನ್ ಅನಿಸೋದು ಅನ್ನೋದಾದರೆ ಸುಭಾಷ್ ಚಂದ್ರ ಬೋಸ್ ಮತ್ತು ಸಂಗೊಳ್ಳಿ ರಾಯಣ್ಣವರು, ಭಗತ್ ಸಿಂಗ್, ಮೇನ್ ಭಗತ್ ಸಿಂಗ್. ಭಗತ್ ಸಿಂಗ್ ಕರ್ಕೊಂಡ್ರೆ ನನಗೆ ತುಂಬ ಒಂಥರ ಆಶ್ಚರ್ಯ, ವಿಸ್ಮಯ ಹಂಗೆಲ್ಲ ಅನಿಸ್ಬಿಡುತ್ತೆ ಅವ್ರ ಸ್ಟೋರಿಗಳೆಲ್ಲ ಕೇಳಿದ್ರೆ. ಹಂಗೆ ಎಲ್ಲರೂ ಪ್ರತಿಯೊಬ್ಬರೂ ಅಷ್ಟೇ ದೇಶಕ್ಕೋಸ್ಕರ ಎಷ್ಟು ಪ್ರಾಣತ್ಯಾಗ ಮಾಡಿದ್ದಾರೆ, ಅವರು ಸರ್ವಸ್ವನೇ ಧಾರೆ ಎರೆದಿದ್ದಾರೆ. ಅವ್ರನ್ನೆಲ್ಲ ಈ ಟೈಮಲ್ಲಿ ನೆನೆಸ್ಕೊಬೇಕು. ಈ ಟೈಮಲ್ಲಿ ಅಂತಲ್ಲ, ಪ್ರತಿ ಹೆಜ್ಜೆಯಲ್ಲೂ ನಾವು ನೆನೆಸ್ಕೊಳ್ಳೇಬೇಕು. ನಾವು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಈಗ ಒಂದು ಹೆಜ್ಜೆ ಮುಂದೆ ಇಟ್ಟರು ಅದೆಲ್ಲ ನಾವು ನೆನ್ಪು ಮಾಡ್ಕೊಳ್ಬೇಕು. ಯಾವುದೇ ರೀತಿಯ ಅನ್ಯಾಯ ಆಗಲಿ, ಅಪಚಾರ ಆಗಲಿ ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾರು ಎಷ್ಟು ಜನ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಎಲ್ಲರೂ ಈಗ ಒಂದು ಶಾಲೆಯಲ್ಲಿ ತುಂಬ ಗಲಾಟೆ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ. ಸುಮ್ಮನಿರು ಸುಮ್ಮನಿರು, ಏ ಸುಮ್ಮನಿರು ಮಾತಾಡಬೇಡ, ಸುಮ್ಮನಿರು ಮಾತಾಡಬೇಡ ಅಂತ ಅಂತ ಇದ್ದರೆ ಅಲ್ಲಿ ಗಲಭೆನೇ ಜಾಸ್ತಿ ಆಗುತ್ತೆ. ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ರೆ, ಈಗ ಅಷ್ಟು ಜನ ಇದ್ದಾರೆ ಅಂದ್ಕೊಳ್ಳಿ, ಮಾತಾಡಬಾರ್ದು ಗಪ್ಚುಪ್ ಅಂತ ಈಗ ನಾನು ಕುತ್ಕೊತೀನಿ ಅಂದ್ಕೊಳ್ಳಿ, ಅದೇ ರೀತಿ ಪಕ್ಕದಲ್ಲಿ ಇರೋನು ಅಷ್ಟೇ ಗಪ್ಚುಪ್ ಅಂತ ಅವ್ರು ಕುತ್ಕೊಂಡ್ರೆ ಇಡೀ ಕ್ಲಾಸೇ ಸೈಲೆಂಟ್ ಆಗಿಬಿಡುತ್ತೆ. ಮಾತಾಡಬೇಡ ಸುಮ್ಮನಿರು, ಮಾತಾಡಬೇಡ ಸುಮ್ಮನಿರು ಅಂದರೆ ಗಲಾಟೆ ಜೋರಾಗುತ್ತೆ ಕ್ಲಾಸಲ್ಲಿ ಅಲ್ವಾ? ಹಂಗೇನೆ ಬೇರೆಯವ್ರಿಗೆ ಹೇಳೋ ಬದಲು ನಾವು ನಾವು ಅರ್ಥ ಅರ್ಥ ಮಾಡ್ಕೊಬೇಕು. ಸಮಾಜಕ್ಕೆ ಏನು ಹಾನಿ ಮಾಡಬಾರ್ದು ಅನ್ನೋದೆಲ್ಲ ನಮಗೆ ಗೊತ್ತಿರಬೇಕು. ಹಂಗಂತ ಪ್ರತಿಯೊಬ್ಬರು ಅಂದ್ಕೊಂಡ್ಬಿಟ್ರೆ ಈ ಸಮಾಜ ಸುಂದರವಾಗಿರುತ್ತೆ, ನಮ್ಮ ದೇಶನೂ ಸುಂದರವಾಗಿರುತ್ತೆ. ಈಗ ನಮ್ಮ ದೇಶನ ಸುರಕ್ಷಿತವಾಗಿ ಇಟ್ಟಿರೋರು ಅಂದರೆ ಜೈ ಜವಾನ್ ಜೈ ಕಿಸಾನ್, ನಮ್ಮ ಯೋಧ, ನಮ್ಮ ರೈತ. ಯೋಧ ತನ್ನ ಆಸೆ ಕನಸುಗಳು, ಫ್ಯಾಮಿಲಿ ಎಲ್ಲರನ್ನೂ ಬಿಟ್ಟು ನಮ್ಮ ದೇಶನ ಕಾಯೋಕ್ಕೆ ಆತ ಇದ್ದಾನೆ. ನಾವು ಅವ್ರು ಕಾಯ್ತಾ ಇದ್ದಾರೆ ಅನ್ನೋ ಒಂದು ಧೈರ್ಯದಲ್ಲಿ ನಾವು ಮನೇಲಿ ನೆಮ್ಮದಿಯಾಗಿ ಮಲಗಿದ್ದೀವಿ ಅಲ್ವಾ? ಮತ್ತು ರೈತ ರೈತ ಬಂದು ತನಗೋಸ್ಕರ ಬೆಳೆಯಲ್ಲ, ಎಲ್ಲರಿಗೋಸ್ಕರ ಬೆಳೀತಾನೆ. ಹಾಂ, ನನಗೆ ಕಣ್ಣು ಕಾಣಿಸೋದು ಇವರಿಬ್ರು ಹಂಗೆ. ಆಮೇಲೆ ಶಿಕ್ಷಕರು, ಗುರುಗಳು ನನ್ನ ಮಟ್ಟಿಗೆ. ಮನೇಲಿ ಅಪ್ಪ ಅಮ್ಮ ಒಳ್ಳೆ ದಾರಿ ಯಾರು ಹೇಳ್ಕೊಡ್ತಾರೋ ಅವರೆಲ್ಲ ಹಂಗೆ. ಹ್ಞೂ ಹಂಗಂತ ಹೇಳ್ತಾ ಈ ಸುಮ್ಮನೆ ಇದೊಂದೆರಡು ಮಾತು ಸುಮ್ಮನೆ ಮಾತಾಡೋಣ ಅಂತ ಬಂದೆ ಹಂಗೆ. ಆಮೇಲೆ ಇನ್ನೊಂದು, ಇವತ್ತಿನ ದಿನ ಸ್ವತಂತ್ರ ದಿನಾಚರಣೆ ಇರೋದ್ರಿಂದಾಗಿ ಫ್ಲ್ಯಾಗ್ಗಳು ಎಲ್ಲ ಕಡೆ ಮಕ್ಕಳುಗಳು ಹಾರಿಸ್ತಾ ಇರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಬೀದಿಯಲ್ಲಿ ಅಂದರೆ ಆಚೆ ಬಿಸಾಕೋದಾಗಲಿ, ಕಸಕ್ಕೆ ಬಿಸಾಕೋದಾಗಲಿ, ಡಸ್ಟ್ಬಿನ್ಗೆ ಹಾಕೋದಾಗಲಿ ಈ ಕೆಲಸ ಎಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ರೋ ರೋಡಲ್ಲೂ ಬಿದ್ದಿರುತ್ತೆ ಫ್ಲ್ಯಾಗ್ಗಳು. ಫ್ಲ್ಯಾಗ್ಗೆ ಅಪಚ್ಯುತಿ ತರಬೇಡಿ, ಅದಕ್ಕೆ ಅವಮಾನ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾನು ನೋಡಿದ್ದೀನಿ, ಎಲ್ಲ ಫಂಕ್ಷನ್ ಎಲ್ಲ ಮುಗೀತು, ಎಲ್ಲ ಇದಾದಮೇಲೆ ಫ್ಲ್ಯಾಗ್ಗಳು, ಪುಟ್ ಪುಟ್ ಫ್ಲ್ಯಾಗ್ಗಳು ಬೀದಿಯಲ್ಲಿ ಬಿದ್ದಿರ್ತವೆ, ರೋಡಲ್ಲಿ ಬಿದ್ದಿರ್ತವೆ, ಹಿಂಗೆಲ್ಲ ಆಗಿರುತ್ತೆ. ಆ ರೀತಿ ಯಾರೂ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಸಾಧ್ಯ ಆದಷ್ಟು ನಮ್ಮ ಕಣ್ಣು ಕಾಣಿಸ್ತು ಅಂದರೆ ಎತ್ಕೊಂಬಿಡಿ, ಎತ್ಕೊಂಡು ಅದನ್ನು ಜೋಪಾನ ಮಾಡಿ ಮನೆಗೆ ತನ್ನಿ, ಓಕೆನಾ? ಬೀದಿಯಲ್ಲಿ ನೋಡಿಬಿಟ್ಟು ಅದು ಹಾಗೆ ಬಿಟ್ಬಿಡ್ಬೇಡಿ, ಓಕೆನಾ?
ಹಂಗಂತ ಹೇಳ್ತಾ ಈ ಎರಡು ನನ್ನ ಸಣ್ಣ ಮಾತು ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಅಷ್ಟು ಹೇಳೋಕ್ಕೂ ಬರಲ್ಲ ನನಗೆ, ನನಗೆ ತಿಳಿದಿದ್ದು ಹೇಳಿದೆ ಅಷ್ಟೇ, ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಷ್ಟೇ. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.